ಅಲ್ಲಿ ಬರಬೇಡ.
ಏ ಸತೀಶಣ್ಣ, ಏ ಸತೀಶಣ್ಣ, ಏ. ಹಾ, ಇವಾಗ ಬಂದಲ್ಲ.
ಈಗ ಬಂದೆ ನೋಡೋಣ.
ಹಳೆ ಊರಾಗಿರೋದು ಮಂಡಿಪೇಟೆಗೆ.
ಹಾಂ ಹಾಂ.
ಈಗ ಇವ್ರು ಹುಟ್ಟಾಕ್ಯಂದ್ರ
ಹಾಂ.
ಅನಾದಿ ಕಾಲದ ರಾಮ ಮಂದಿರ ಅದಾವ.
ಈ ಕನಕ ಗುರುಪೀಠದ ಸ್ವಾಮೀಜಿಗೆ ಸರ್ ದೇವಸ್ಥಾನ ಒಳಗ ಬಿಟ್ಟಿಲ್ಲ ಅಂತ ಇಲ್ಲಿ. ಕನಕ ಗುರುಪೀಠದ ಸ್ವಾಮೀಜಿಗೆ ಈಶ್ವರಾನಂದ ಅಲ್ಲಿ ದೇವಸ್ಥಾನದ ಚನ್ನ.
ಎಲ್ಲಿ? ಬಾಗೂರು, ಹೊಸದುರ್ಗ, ಹೊಸದುರ್ಗ, ಬಾಗೂರು, ಬಾಗೂರು, ಹೊಸದುರ್ಗ, ಬಾಗೂರು. ಇನ್ನು ಯಾವ ಕಾಲದಾಗ ಅದಾರೋ ಏನು ಇವರೇ ಬಲ್ ರಾಮಂಗ ಕೇಳ್ಬೇಕು. ರಾಮನ್ ಭಕ್ತರು ಕೇಳ, ನಾವು ನಾವು ಕಣಿತಾರೆ ಅವರ ಕಣಿ.
ಇವತ್ತು ಪೇಪರ್ ಸ್ಟೇಟ್ಮೆಂಟ್ ಕೊಡೋದನ್ನ ಈಶ್ವರನ್ ಸ್ವಾಮೀಜಿ.
ನನ್ನ ಒಳಗೆ ಬಿಟ್ರಲ್ಲ, ಅಲ್ಲಿ ಶುದ್ಧೀಕರಣ ಮಾಡ್ಯಾರ. ಉಂಗುರ ವಾಸ್ತುದ ಸರ್, ವಾಸ್ತುದ ಸರ್ ಉಂಗುರ ನಿಮ್ದು
ಹ್ಞೂ ಹ್ಞೂ.
ಉಂಗ್ರ ಸರ್, ಉಂಗ್ರ.
ಹಾಂ, ಎಲ್ಲ ಎಲ್ಲ ಎಲ್ಲ.
ವಾಸ್ತು ಈ ಹುದ್ದೆ, ಉನ್ನತ ಹುದ್ದೆಗೆ ಏರಕ್ಕೆ ಅಂತ ಈ ಥರ ಎಲ್ಲ. ಇನ್ನೊಂದು ಐತೆ 9ನೇ ತಾರೀಕು, ಅವಾಗ ಹೇಳೋಣ.
ಇಲ್ಲ, CM ಆಗೋದು ಯಾವ್ದಾರು ಇದ್ರೆ ಹಾಕೋರಿ ಸರ್.
ಅಲ್ಲ, ಒಂದ್ಸರಿ CM ವಾಸ್ಕಟ್ಗೆ ಹೈಲೈಟ್ ಮಾಡಿದ್ರೆ ಹಂಗ ಉಂಗುರಕ್ಕೆ ಹೈಲೈಟ್ ಮಾಡ್ತೀರಿ ನೀವು.
ಹಾಂ, ಇನ್ನೊಂದು ಯಾವ್ದಾರ CM ಆಗೋದಿದ್ರೆ ನೋಡಿ ಹಾಕೋಬಿಡಿ ಸರ್.
ಹಳೇದು ಭಾಳ ವರ್ಷ ಆತು, ಭಾಳ ವರ್ಷ ಆತು.
ಹಾಂ ಹಾಂ.
ಅಲ್ಲಪ್ಪ, ಇವತ್ತೇನಾಗ್ತದೆ?
ನಿನಗೆ ದೃಷ್ಟಿ ಬಿದ್ದಿಲ್ಲ ಬಸಣ್ಣ, ನೀನ್ ಯಾಕೆ ಉಂಗುರ ಯಾಕೆ ಬಿದ್ದಿರಿ?
ಅಲ್ಲ, ಅವ್ರು ನನಗಲ್ಲ, ಅವ್ರದ್ದು.
ಈಗ ದೃಷ್ಟಿ ಬಿದ್ದೈತಿ. ಯಾವ್ದಪ್ಪ ನಿಂದು?
News first.
News first. ಏನದು ಮತ್ತೆ ರಾಜಕೀಯ ದಾವಣಗೆರೆದು?
ದಾವಣಗೆರೆ ರಾಜಕೀಯ ಗೊತ್ತ.
ಕ್ಯಾಂಡಿಡೇಟ್.
ಈಗ ನಮಗೆ ಗೊತ್ತಿರಲ್ಲ, ನಿಮಗೆ ಗೊತ್ತಿರ್ತದೆ.
ಏ, ಹಂಗೇನಿಲ್ಲ.
ಡೀಟೇಲ್.
ಕ್ಯಾಂಡಿಡೇಟ್ ಫಿಕ್ಸ್ ಆದ್ರೆ ಏನಂತ ಗೊತ್ತ ನಿಮ್ದೇ
ಯಾರ್ದು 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 ಅಲ್ಲಪ್ಪ, ಅವ್ರದ್ರಾಗ
ಅದ್ರಾಗ.
ಅಲ್ಲೇ ಅಲ್ಲೇ ಬರ್ರಿ ಅಂದ್ಯಾನ, ಅಲ್ಲೇ ಅವ್ರದೇ ಐತಿ.
ಅಲ್ಲೇ ಬರಬೇಕು ನೀವು.
ಬರ್ತೀವಿ ಸರ್, ಅಲ್ಲೂ ಬರ್ತೀವಿ ಸರ್, ಬರ್ತೀವಿ ಸರ್, ಅಲ್ಲೂ ಬರ್ತೀವಿ.
ಹಾ, ಬರ್ತೇವೆ ಸರ್, ಈಗ ಅಲ್ಲೇ ಬರ್ತೇವೆ. ನಮ್ದು ಕಾರ್ಯಕ್ರಮ ಸರ್.
ಅಲ್ಲಿ ರಾಜಕೀಯ ಬೇಡ ಸರ್, ಇಲ್ಲಿ ಅಷ್ಟೇ.
ಹಾ ಸರ್. ಸರ್, ಸರ್ ಈಶ್ವರಾನಂದಪುರಿ ಸ್ವಾಮೀಜಿ.
ಆದಷ್ಟು ಜಾಗ್ರತೆ ಮಾಡ್ತೀವಿ.
ಸರ್, ಬಾಗೂರ್ ದೇವಸ್ಥಾನಕ್ಕೆ ಈಶ್ವರಾನಂದಪುರಿ ಸ್ವಾಮೀಜಿಯವ್ರನ್ನ ಬಿಟ್ಟಿಲ್ಲ, ಒಳಗ್ ಬಿಟ್ಟಿಲ್ಲ ಅಂತ ಒಂದು ಇಶ್ಯೂ ಆಗಿದೆ ಸರ್. ದೇವಸ್ಥಾನದೊಳಗೆ, ಚನ್ನಕೇಶ್ವರ ದೇವಸ್ಥಾನದೊಳಗೆ ಸ್ವಾಮೀಜಿಗಳನ್ನ ಬಿಟ್ಟಿಲ್ಲ ಅಂತ.
ನನ್ನ ಜೊತೆ ಏನು ಮಾತಾಡಿಲ್ಲ ಅವರು.
ಅವ್ರು ಬಂದೋದ ತಕ್ಷಣ ಅದೆಲ್ಲ ಶುದ್ಧಿ ಮಾಡಿದ್ರು ಅಂತ.
ನನ್ಗೆ ಗೊತ್ತಿಲ್ಲದ ವಿಚಾರದ ಮೇಲೆ ಹೆಂಗ್ ರಿಯಾಕ್ಟ್ ಮಾಡಲಿ ಅವ್ರಿಗೆ? ನನ್ನ ನಾಲೆಡ್ಜಿಗೆ ಬರ್ಬೇಕು, ನಾನು ರಿಯಾಕ್ಟ್ ಮಾಡ್ಬೋದು. ನನ್ನ ನಾಲೆಡ್ಜ್ಗೆ ಬಂದಿಲ್ಲ, ಹೆಂಗ್ ರಿಯಾಕ್ಟ್ ಮಾಡೋದು? ಅವ್ರಿಗೆ ಕೇಳಿ.
ಸರ್, ನಗರ ಸರ್
ನೆಕ್ಸ್ಟ್ ಹೇಳಪ್ಪ, ಜಲ್ದಿ ಕೇಳಪ್ಪ.
ಅಡ್ವಾಣಿ ಅವರಿಗೆ ಭಾರತ ರತ್ನ ಸಿಕ್ಕಿದೆ ಸರ್, ಅಡ್ವಾಣಿ ಅವರಿಗೆ.
ಕೊಡ್ಲಿ ಪಾಪ, ಬೇಡ ಅಂತಲ್ಲ ನನಗೆ ಅದ್ವಾನಿ ಅವ್ರಿಗೆ.
ನಮ್ ಕನ್ಸರ್ನ್ ಇರೋ ಕೇಳಿದ್ರೆ ಏನಂಗಪ್ಪ?
ನಾನು ಇವರು ಪತ್ರ ಬರೆದಿದ್ದೆ ಈಗ, ಶಿವಕುಮಾರ್ ಸ್ವಾಮೀಜಿಯವರು ಕೊಡ್ರಿ ಅಂತ ಕೊಟ್ಟಿಲ್ಲ.
ಸರ್, ನಗರೋತ್ಥಾನ ಯೋಜನೆಯಲ್ಲಿ ಕಾಮಗಾರಿ ಬಿಲ್ ಪಾಸ್ ಮಾಡಲಿಕ್ಕೆ ಅಧಿಕಾರಿಗಳು ಸತಾಯಿಸ್ತಿದ್ದಾರೆ ಅಂತ ಗುತ್ತಿಗೆದಾರ ಆರೋಪ ಮಾಡಿದ್ದಾರೆ ರಾಜ್ಯದ 10 ಜಿಲ್ಲೆಗಳಲ್ಲಿ. ತಾವೇನು
ಅವ್ರು ಆ ಥರ ಯಾರು ನಮಗೆ ಕಂಪ್ಲೇಂಟ್ ಕೊಡಲಿ, ಅವ್ರ ಮೇಲೆ ಎಂಕ್ವೈರಿ ಮಾಡಿ ಕ್ರಮ ತಗೋತೀವಿ.
ಸರ್, ಲೋಕಸಭಾ ಅಭ್ಯರ್ಥಿಗಳ ಪಟ್ಟಿ.
MLAಗಳು, ಸೋತ್ MLAಗಳು, ಪಾರ್ಲಿಮೆಂಟ್ ಮೆಂಬರ್, ಅವರೆಲ್ಲ ಅಭಿಪ್ರಾಯ ಕೇಳಿ ಮಾಡ್ತೀವಿ. Okay, thank you.
ಒಂದು ಸರ್, ಇಲ್ಲಿ ಒಂದ್ ಸ್ವಲ್ಪ ಏ ಎಲ್ಲದಾರ ರೈತ ಸಂಘದವ್ರು?
ಟೈಮ್ ಆದ್ಮೇಲೆ ಅದು ಇವತ್ತು ಚೀಫ್ ಜಸ್ಟಿಸ್.
ಇನ್ನೊಂದು ವಿಡಿಯೋ ಮಾಡ್ಕೊಂಡು.
ಇವ್ರು ಮಧ್ಯಾಹ್ನ ಮಾತಾಡ್ತಾರೆ.
ಅಣ್ಣ ಬನ್ರಿ ಈ ಕಡೆಗೆ.